Hi hello everyone, welcome to the TruthTalkies. Into mid week elimination ಅನ್ನೋ ಹೆಸರಲ್ಲಿ ಬಿಗ್ ಬಾಸ್ ಮನೆಯವ್ರನ್ನಲ್ದೆ ಆಡಿಯನ್ಸ್ನು ಫೂಲ್ ಮಾಡಿದ್ರ. ಫಿನಾಲೆ ಹತ್ತತ್ರ ಬಂದಿದ್ರು ಸಹ ಇನ್ನು ಚಿಕ್ಕ ಮಕ್ಳು ತರ ಫೂಲ್ ಮಾಡೋ ಟಾಸ್ಕ್ ಆಡೋದು ಎಷ್ಟು ಸರಿ? ಧನ್ರಾಜ್ ಅವ್ರನ್ನ ಕೊನೆಯ ಆಟದಲ್ಲಿ ಮೋಸ ಆಡಕ್ಕೆ ಬಿಟ್ಟು ಇವಾಗ ನೀವು ಮೋಸ ಆಡಿದ್ದೀರಿ ಅಂತ ಹೇಳೋದು ಎಷ್ಟು ಸರಿ? ಕೊನೆಯ ಆಟದಲ್ಲಿ ಮೋಸ ಆಗಿರೋದ್ರಿಂದ ಈಗ trivikram ಅಥವಾ ಭವ್ಯಗೆ ನ್ಯಾಯ ಸಿಗುತ್ತಾ? ಸಂಕ್ರಾಂತಿ ಪ್ರಯುಕ್ತ ಬಿಗ್ ಬಾಸ್ ಮನೆಗೆ ತಾರಮ್ಮ ಎಂಟ್ರಿ. ಹಾಗೂ ಇಂದಿನ ಎಪಿಸೋಡ್ ನಲ್ಲಿ ಎಮೋಷನ್ಸ್ ವರ್ಕೌಟ್ ಆದ್ರೂ ಸಹ ಕೊನೆಗೆ ಮಾಡಿದ ಗಿಮಿಕ್ ಇಷ್ಟ ಆಗ್ಲಿಲ್ಲ. ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. ನಿನ್ನೆ ನಡೆದಂತಹ ಟಾಸ್ಕ್ ಅಲ್ಲಿ ಗೆದ್ದಂತಹ ಧನರಾಜ್ ಅವರು ತುಂಬಾ ಖುಷಿಯಲ್ಲಿರ್ತಾರೆ. ಆ ಸ್ಕೋರ್ ಕಾರ್ಡ್ ಮುಂದೆ ಅವರು ತಮ್ಮ ಫೋಟೋವನ್ನೆಲ್ಲ ತಗೊಳ್ತಾ ಇರ್ತಾರೆ. ಆಬ್ವಿಯಸ್ಲಿ ಅವ್ರು ಹೇಗ್ ಗೆದ್ದಿದ್ದಾರೆ ಏನು ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಮಾತಾಡೋಣ. ಆದ್ರೂ ಸಹ ಧನರಾಜ್ ಅವರು ಖುಷಿ ಪಡೋದ್ರಲ್ಲಿ ಅರ್ಥ ಇತ್ತು. ಆಕ್ಚುಲಿ ಅವ್ರು ಆಡಿದ್ರು, ಗೆದ್ದಿದ್ರು. ಸೊ ಹಾಗಾಗಿ ಅವ್ರಿಗೆ ಬೇರೆ ಇನ್ಯಾವುದೂ ಐಡಿಯಾ ಇರ್ಲಿಲ್ಲ. ಸೊ ಹಾಗಾಗಿ ಅವ್ರು ಎಂಜಾಯ್ ಮಾಡ್ತಿರೋದ್ರಲ್ಲಿ ಒಂದು ಅರ್ಥ ಇತ್ತು ಅಂತ ನನ್ಗನ್ನಿಸ್ತು. ಸೊ ಇದೇ ಟೈಮಲ್ಲಿ ಒಂದು ಎರಡು ಮುಖ್ಯವಾದ ಕಾನ್ವರ್ಸೇಷನ್ ನಡೆಯುತ್ತೆ. ಒಂದೇನಪ್ಪಾ ಅಂತ ಅಂದ್ರೆ rajath, ಭವ್ಯ ಮತ್ತೆ trivikram ಅವರು ಹೊರಗಡೆ ಕೂತ್ಕೊಂಡು ಸೋಫಾದ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿ ಭವ್ಯ ಅವ್ರಿಗೆ trivikram ಅವರು ಮಾತಾಡ್ತಾ ಇರ್ತಾರೆ. ಏನಂತ ಅಂದ್ರೆ, ನಮ್ಗೆ ಆಟ ಸಿಗ್ಲಿಲ್ಲ, ಲಾಸ್ಟ್ ಆಟ ಗೆಲ್ಬೇಕಿತ್ತು, ನನ್ ಗೆಲ್ಲಿಲ್ಲ, ನನ್ಗಿನ್ನೂ ಆಟ ಸಿಗ್ಬೇಕಿತ್ತು, ಆ ತರ ಎಲ್ಲ ಮಾತಾಡ್ತಾ ಇರ್ತಾ ಇರ್ಬೇಕಾದ್ರೆ ಸ್ವಲ್ಪ rajath ಅವರು ಒಂಥರ ಸ್ವಲ್ಪ ಫ್ರಸ್ಟ್ರೇಟ್ ತರ ಫ್ರಸ್ಟ್ರೇಟ್ ಮಾಡ್ಕೊಂಡೇ ಹೇಳ್ತಾರೆ, ನನಗೆ trivikram ನಿನ್ ಮೇಲೆ ತುಂಬಾ ಕೋಪ ಬರ್ತಾ ಇದೆ, ಕಾರಣ ಇಷ್ಟೇ, ಏನೋ ಬರೀ ಇದೊಂದು ಆಟ ಗೆಲ್ಲಿಲ್ಲ ಅಂದ್ಬಿಟ್ಟು ಅಷ್ಟೊಂದು ತಲೆ ಕೆಡ್ಸ್ಕೊಂಡ್ ಕೂತಿದ್ಯಲ್ಲೋ, ಅದೊಂದು ಈ ಟಾಸ್ಕ್ ಗೆದ್ ಸೋತ್ಬಿಟ್ಟಿದ್ಯಾ, ಅದಕ್ಕೆ ನಿನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬಿಡ್ತಾರ ನಿನ್ನ, ಬಿಗ್ ಬಾಸ್ ನಿ ಸೋತ್ಬಿಟ್ಟ ನೀನು, ಆ ತರ ಯಾಕೆ ಹಿಂಗ್ ಯೋಚನೆ ಮಾಡ್ತಾ ಇದೀಯಾ, ನನ್ಗೊಂಥರ ಇರಿಟೇಟ್ ಆಗುತ್ತೆ ನೀನ್ ಆಡ್ತಾ ಇರೋದ್ ನೋಡಿದ್ರೆ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ trivikram ಅವರು ಅವ್ರು ಹೇಳೋ ರೀತಿನೇ ಬೇರೆ ಅರ್ಥ ಆಗುತ್ತೆ. ಅಂದ್ರೆ ಅವ್ರು ಹೇಳೋದೇನು ಅಂತ ಅಂದ್ರೆ, ನನಗೆ ಈ ಆಟಗಳು ಮತ್ತೆ ಸಿಗುತ್ತಾ ಗೊತ್ತಿಲ್ಲ, ಇಲ್ಲಿ ಈ ಪ್ರತಿಯೊಂದು ಆಟಗಳನ್ನು ನನ್ ನಾವು ಆಟದಲ್ಲಿ ಚೆನ್ನಾಗಿ ಆಡ್ತೀವಿ ಅಂತ ಅಂದ್ಮೇಲೆ ಸ್ವಲ್ಪ ಇದೆಲ್ಲ ಇಂಟ್ರೆಸ್ಟಿಂಗ್ ಆಗಿತ್ತು, ಸೋತ್ಬಿಟ್ನಲ್ಲ ಅಂದ್ರೆ ಸ್ವಲ್ಪ ಬೇಜಾರಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ rajath ಅವರು ವಾದ ಮಾಡಿ ಹೇಳ್ತಾರೆ, ಸಿ ಕೆಲವೊಂದು ಆಟ ಸೋಲ್ತೀವಿ, ಕೆಲವೊಂದು ಆಟ ಗೆಲ್ತೀವಿ, ಆದ್ರೆ ಬಿಗ್ ಬಾಸ್ ಬರೀ ಗೇಮ್, ಇದು ಬರೀ ಸ್ಪೋರ್ಟ್ಸೇ ಅಲ್ವಲ್ಲ, ಈ ಈ ವೀಕಲ್ಲಿ ಸೋತಿರೋದಕ್ಕೆ ಅಷ್ಟೊಂದು ಯಾಕೆ ತಲೆ ಕೆಡ್ಸ್ಕೊಳ್ತೀಯ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಭವ್ಯ ಅವರು ಕಾನ್ವರ್ಸೇಷನ್ ಆಡ್ ಮಾಡ್ತಾರೆ. ಅಂದ್ರೆ ನಾವು ಮೊದಲೆಲ್ಲ ಎಷ್ಟೊಂದು ಕಷ್ಟಪಟ್ಟು ಆಡಿದೀವಿ, ಈ ವೀಕ್ ಹಿಂಗ್ ಆಗಿದೆ ಅಷ್ಟೇ, ಯಾರಿಗ್ ಗೊತ್ತಿರುತ್ತೆ ಅಂತೆಲ್ಲ ಒಂದೊಂದು ಒಂದೊಂದು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕಾನ್ವರ್ಸೇಷನ್ ಆಡ್ ಆಗುತ್ತೆ ಅಲ್ಲಿ. ಸಿ ನೀವು ಅಲ್ಲಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಅವ್ರ ಮೂರೂ ಜನ ತಮ್ಮ ಒಂದೊಂದು ಒಪಿನಿಯನ್ಸ್ಗಳನ್ನ ಹೇಳ್ತಾ ಇರ್ತಾರೆ. ಸಿ ಅದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅದು ಅವರವರೇ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಆಕ್ಚುಲಿ ಅದನ್ನ ಅವರು ಆಡಿಯನ್ಸ್ ಕೇಳ್ತಾ ಇರ್ತಾರೆ. ಕಾರಣ ಇಷ್ಟೇ, ಅಲ್ಲಿ ಅವರುಗಳು ಒಂದು ಒಪಿನಿಯನ್ನ ಕ್ರಿಯೇಟ್ ಮಾಡ್ಬೇಕಾಗಿರುತ್ತೆ. ಅಲ್ಲಿ ನೀವು ಸೂಕ್ಷ್ಮವಾಗಿ ನೀವು ಅಬ್ಸರ್ವ್ ಮಾಡ್ಬೇಕಲ್ಲಿ. ತುಂಬಾ ಕ್ಲೆವರು, ತುಂಬಾ ಬುದ್ಧಿವಂತಿಕೆಯಿಂದ ಬಿಗ್ ಬಾಸ್ ಮನೇಲಿ ಆಡ್ತಾ ಇರೋದು ಅಂತ ಅಂದ್ರೆ ಇವ್ರು ಮೂರು ಜನ ಅಂದ್ರೆ ತಪ್ಪೇನಿಲ್ಲ. ಕಾರಣ ಇಷ್ಟೇ, ಸಿ ಈ ವೀಕು ಧನ್ರಾಜು ಚೆನ್ನಾಗಿ ಆಡಿದಾನೆ, ಅವ್ರಿಗೆ ಅದಕ್ಕೆ ಕ್ರೆಡಿಟ್ ಅನ್ನು ಕೊಡ್ತಾರೆ. ಅದ್ರ ಜೊತೆಗೆ ಅವರು ಯಾವ ತರ ಒಂದು ಪೋರ್ಟ್ರೇ ಮಾಡ್ತಾರೆ ನಮ್ಗೆ ಆಡಿಯನ್ಸ್ಗೆ ಅಂತ ಅಂದ್ರೆ ತುಂಬಾ ಕ್ಲೆವರ್ ಆಗಿ ಹೇಳ್ತಾರೆ. ನಾವು ಆಟಕ್ಕೆ ತುಂಬಾ ಸೀರಿಯಸ್ ಇಂಪಾರ್ಟೆನ್ಸ್ ಕೊಡ್ತೀವಿ, ಆದ್ರೆ ಇವತ್ತು ಆಟ ಸೋತಿರೋದ್ರಿಂದ ಅದು ಏನ್ ದೊಡ್ಡ ಮೇಜರ್ ಮಿಸ್ಟೇಕ್ ಅಲ್ಲ ನಮ್ ಕಡೆಯಿಂದ, ನಾವು ಆಲ್ರೆಡಿ ತುಂಬಾ ಆಟಗಳನ್ನ ಗೆದ್ದಿದೀವಿ ಮೊದ್ಲೇ ಅನ್ನೋದನ್ನ ಆಡಿಯನ್ಸ್ಗೆ ಒಂದು ನೆನಪು ಮಾಡ್ಕೋದಿಕ್ಕೆ ಒಂದು ಕಾನ್ವರ್ಸೇಷನ್ ಇತ್ತು ಅಂತ ನನ್ಗನ್ಸುತ್ತೆ ಅಲ್ಲಿ ಅಲ್ಲಿ ಆಕ್ಚುಲಿ. ಬಟ್ ಅದೇ ಟೈಮಲ್ಲಿ ಮಂಜಣ್ಣ ಎಂಟ್ರಿ ಆಗ್ತಾರೆ ಅಲ್ಲಿಗೆ. ಆ ಮಂಜಣ್ಣ ಎಂಟ್ರಿ ಆದಾಗ ಕಾನ್ವರ್ಸೇಷನ್ ಬರುತ್ತೆ. ಅವಾಗ ಮಂಜಣ್ಣ ಸ್ವಲ್ಪ ದಡ್ಡ, ಅವನಿಗೆ ಅವ್ನಿಗೆ ಅಷ್ಟೊಂದು ಅರ್ಥ ಆಗಲ್ಲ. ಇವ್ರ ಮೂರು ಜನದಷ್ಟು ಒಂದು ಮೆಚ್ಯೂರಿಟಿ ಆಗಿರೋ ಒಂದು ಮೈಂಡ್ ಸೆಟ್ ಇಲ್ಲ ಮಂಜುಗೆ. ಅವನ್ ಹೇಳೋದೇನು ಅಂತ ಅಂದ್ರೆ, ಧನ್ರಾಜ್ ಚೆನ್ನಾಗ್ ಆಡ್ದ, ಅವ್ನ್ ಆಯ್ಕೆ ಮಾಡ್ಕೊಂಡಿದ್ ರೀತಿನೂ ಚೆನ್ನಾಗಿತ್ತು, ಒಬ್ಬೊಬ್ರನ್ನು ಆಯ್ಕೆ ಮಾಡ್ಕೊಂಡಿದ್ ರೀತಿ ಅವೆಲ್ಲ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅವನು ಆನೆಸ್ಟ್ ಆಗಿ ಹೇಳ್ಬಿಟ್ಟು ಹೊರ್ಟೋಗ್ತಾನೆ. ಅವನು ಅವನೇನು ಯೋಚನೆ ಮಾಡಿರಲ್ಲ ಅಲ್ಲಿ. ಸೊ ಇದನ್ನ ನಾವು ಪ್ರತಿಯೊಬ್ಬ ಆಡಿಯನ್ಸ್ಗಳುವೆ ಯಾ ಪ್ರತಿಯೊಂದನ್ನು ನೀವು ಸೂಕ್ಷ್ಮವಾಗಿ ಯೋಚನೆ ಮಾಡ್ಬೇಕಾಗುತ್ತೆ. ಸ್ವಲ್ಪ ಕೆಲಸಕ್ಕೆ ತುಂಬಾ ಕಂಟೆಸ್ಟೆಂಟ್ಸ್ಗಳು ಇಲ್ಲಿ ಬುದ್ಧಿವಂತರಿರ್ತಾರೆ, ನೀವು ಬ್ಲೈಂಡ್ ಆಗಿ ಯೋಚನೆ ಮಾಡೋಕ್ ಹೋಗ್ಬೇಡಿ. ಅದಕ್ಕೇನೆ ಬಿಗ್ ಬಾಸ್ ಅವರು ಆ ಕಾನ್ವರ್ಸೇಷನ್ಸ್ಗೆ ನಿಮ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಆ ಒಂದು ಆ ಫುಟೇಜ್ ನ ಆಡಿಯನ್ಸ್ ನೋಡ್ಲಿ ಅಂತಾನೆ ಹಾಕ್ತಾರೆ ಅದನ್ನ. ಬಟ್ ನಿಮ್ಗೆ ನನ್ಗನ್ಸಿದ್ದು ಆ ತರ, ನಿಮ್ಗೆ ಏನ್ ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ. ಸೊ ಇನ್ನು ಎರಡನೇ ಒಂದು ಆ ಕಾನ್ವರ್ಸೇಷನ್ ನಡೆಯೋದು, ಇದೇ ಮಂಜಣ್ಣ ಇಲ್ಲಿಂದ ಒಳಗಡೆ ಹೋಗ್ತಾರೆ. ಒಳಗಡೆ ಹೋದಾಗ ಏನಾಗುತ್ತೆ ಅಲ್ಲಿ, ಆ ಧನ್ರಾಜು ಮತ್ತೆ ಇವ್ರು ಹನುಮಂತ್ ಅವರು ಮಾತಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಧನ್ರಾಜ್ ಅವ್ರು ಏನ್ ಮಾಡ್ತಾರೆ, thanks ಹೇಳ್ತಾರೆ ಮಂಜುಗೆ. ಅಂದ್ರೆ ನೀವು ಐದನೇ ಆಟದಲ್ಲಿ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ನಾನು ಆರನೇ ಆಟ ಆಡ್ಲಿಕ್ಕೆ ಚಾನ್ಸ್ ಸಿಕ್ತು ಅಂತ ಹೇಳ್ತಾರೆ. ಅವಾಗ ಮಂಜಣ್ಣ ಏನ್ ಮಾಡ್ತಾನೆ, ಸಿ ಮಂಜಣ್ಣ ಅವಾಗ ನಿನ್ ನೀನ್ ನನಗ್ ಚಾನ್ಸ್ ಕೊಟ್ಟೆ, ಅದಕ್ಕೆ ನಾನ್ ನಿನಗ್ ಚಾನ್ಸ್ ಕೊಟ್ಟೆ ಅಂತ ಹೇಳ್ತಾನೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ನಮ್ಮ ತುಂಬಾ ಕಾಮಿಡಿಯಾಗಿ ತುಂಬಾ ಒಂದು ಫ್ರೀ ಮೈಂಡೆಡ್ ಆಗಿ ಇದ್ದಂಗೆ ಕಾಣ್ತಾ ಇರುತ್ತೆ ಮಂಜು, ಅಂದ್ರೆ ನಾರ್ಮಲ್ ಆಗಿ ಇದ್ದಂಗೆ ಕಾಣ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ನಮ್ಮ ಹನುಮಂತು ಏನ್ ಮಾತಾಡ್ತಾರೆ, ಒಂದು ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ಮಂಜುಗೆ. ಮಂಜಣ್ಣ, ಇವತ್ತು ನೀನ್ ಇದ್ದೀಯಲ್ಲ ಈಗ, ಅದೇ ತರ ನೀನು ಮೊದ್ಲೇ ಒಂದು ಎರಡ್ ಮೂರ್ ನಾಲ್ಕು ವಾರದಲ್ಲೇ ಚೇಂಜ್ ಆಗ್ಬಿಟ್ಟಿದ್ರೆ ಇವತ್ತು ನೀನ್ ಈ ಸ್ಥಿತಿಲಿ ಇರ್ತಿ, ಇವತ್ತು ಎಲ್ಲೋ ಇರ್ತಿದೆ ನೀನು ಅಂತ ಹೇಳ್ತಾರೆ. ಸಿ ಅವಾಗ ಮಂಜು ಒಳಗೆ, ಮಂಜು ತಲೆಯಲ್ಲಿರೋ ಒಬ್ಬ ಗೇಮರ್ ಸ್ಟಾರ್ಟ್ ಆಗ್ತಾನೆ. ಅವನೇನ್ ಮಾಡ್ತಾನೆ, ಹನುಮಂತನ ಹತ್ರ ಕೂತ್ಕೊಳ್ತಾನೆ ಮಂಜು. ಅವಾಗ ಅವನೊಂದು ಎಕ್ಸ್ಪ್ಲನೇಷನ್ ಕೊಡ್ತಾನೆ. ಸಿ ಮಂಜುನು ಇಲ್ಲಿ ಕ್ಲೆವರ್ ಆಗ್ತಾರೆ. ಏನಂತ ಅಂದ್ರೆ, ಅವ್ರು ಅವಾಗ ಅವರು ಡ್ಯಾಮೇಜ್ ಆಗೋಗಿದೆ, ಅದನ್ನ ಯಾವ ತರ ಕರೆಕ್ಟ್ ಮಾಡ್ಕೋಬೇಕು ಅದನ್ನ ಇವಾಗ ಅವರು ಹೇಳ್ತಾರೆ. ಯಾರಿಗೆ? ಹನುಮಂತಂಗೆ. ಅಂದ್ರೆ ನಾನ್ ಬೆಳ್ದಿದ್ ಈ ತರ, ನಾನು ಒಬ್ಬೊಬ್ನೇ ಇರ್ತಿದ್ದೆ, ಸೊ ಹಂಗಾಗಿ ಇಲ್ಲಿ gowthami ಅವರು ನಾನು ತುಂಬಾ ಕೇರ್ ಮಾಡಿದ್ರು, ಸೊ ಹಾಗಾಗಿ ಸೊ ನಾನು ಆ ತರ ಇದ್ದೆ, ಸೊ ನಾನು ಆ ತರ ಬೆಳ್ದು ಬಂದಿರೋದ್ರಿಂದ ನನ್ನ ನೇಚರ್ ಹೆಂಗೆ, ಸೊ ನಾನು ಸ್ವಲ್ಪ ಎಮೋಷನ್, ಸೊ ಈ ತರ ಒಂದಷ್ಟು ಸ್ಟೇಟ್ಮೆಂಟ್ ಅನ್ನು ಸಹ ಹನುಮಂತನ ಮುಂದೆ ಮಾಡ್ತಾರೆ ಅಲ್ಲಿ ನನಗೆ. ಸಿ ನಾನು ಏನಕ್ಕೆ ಇದನ್ನ ಹೇಳ್ದೆ ಅಂತ ಅಂದ್ರೆ, ಈಗ ಕೊನೆಯ ವೀಕೆಂಡ್ಗೆ ಬರ್ತಾ ಇದ್ದಾರೆ ಎಲ್ಲ, ಎಲ್ಲಾರು ತಮಗೆ ಎಷ್ಟು ಮ್ಯಾಕ್ಸಿಮಮ್ ಬರೀ ಸ್ಟೇಟ್ಮೆಂಟ್ ಮುಖಾಂತರ ಆಡಿಯನ್ಸ್ಗೆ ತಿಳಿಸೋದಿಕ್ಕೆ ಒಂದು ಟ್ರೈ ಮಾಡ್ತಾರೆ ಪ್ರತಿಯೊಬ್ರು ಸಹ. ಸಿ ಅಲ್ಲಿ trivikram ಅವರೆಲ್ಲವ ನಾವು ಕೊನೆ ವೀಕ್ ನಾವ್ ಯಾಕೆ ಆಟ ಆಡಕ್ ಆಗ್ಲಿಲ್ಲ ಧನರಾಜ್ ಅವ್ರು ಗೆದ್ದಿದ್ದಕ್ಕೆ, ಸೊ ಅದನ್ನ ಹೇಗ್ ಕವರ್ ಅಪ್ ಮಾಡ್ಬೇಕು ಅವ್ರು ಮಾಡ್ತಾ ಇದಾರೆ. ಇಲ್ಲಿ manju ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ ತಮ್ಮ ತಮ್ಮ ಮೇಲೆ ಬಂದಿರುವಂತ ಒಂದು ಅಪವಾದ ಏನಿದೆ, ಸೊ ಅದಕ್ಕಿಂತ ಅದಕ್ಕೆ ಹೊರಗಡೆ ಬರ್ಬೇಕು ಅಂತ ಅಂದ್ರೆ ಹೇಗ್ ಮಾತಾಡ್ಬೇಕು ಅದಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ. ಸಿ ಅದೇ ತರನೇ ಇರ್ಬೋದು ಸಹ, ಬಟ್ ಆದ್ರೆ ಅದೇ ತರ ಇದ್ರೂ ಸಹ ಈ ವಾರ ಹೇಗಿದ್ದಾರೆ, ಮೊದ್ಲೆಲ್ಲ ಹೇಗಿದ್ರು, ಸೊ ಇವನ್ನೆಲ್ಲ ಥಿಂಕ್ ಮಾಡಿದ್ರೆ ಎಲ್ಲಿ ಏನೇನ್ ಎಡವಟ್ಟಾಯ್ತು ಅಂತ ನಮ್ಗೆ ಅರ್ಥ ಆಗುತ್ತೆ. ಮತ್ತೆ ಈಗ ಏನಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದಾರೆ ಪ್ರತಿಯೊಬ್ರು ಅನ್ನೋದು ಸಹ ಆಡಿಯನ್ಸ್ಗಳಿಗೆ ಅರ್ಥ ಆಗುತ್ತೆ ಇಲ್ಲಿ. ಇನ್ನು ಇವೆರಡು ಮುಖ್ಯವಾದ ಕಾನ್ವರ್ಸೇಷನ್ ಬಿಟ್ರೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಇವತ್ತಿನ ಬಿಗ್ ಬಾಸ್ ಅಲ್ಲಿ ಮುಂದೆಲ್ಲಾ ನಡೆದಿದ್ದು ಬರೀ ಪ್ಯಾಚಪ್ ವರ್ಕೆ ಅಷ್ಟೇ ನಡೆದಿದ್ದು. ಕಾರಣ ಇಷ್ಟೇ, ಯಾಕೆ ಅಂತಂದ್ರೆ ಇವತ್ತು ಸಂಕ್ರಾಂತಿ ಹಬ್ಬ ಇರುತ್ತೆ. ಸೊ ಹಾಗಾಗಿ ತಾರಮ್ಮ ಒಳಗಡೆ ಬರ್ತಾರೆ. ಸಿ ತುಂಬಾ ಸರಿ ನೀವು ಅಬ್ಸರ್ವ್ ಮಾಡಿ, ತಾರಮ್ಮ ಮನೆಗಳಿಗೆ ಯಾವ ಯಾವ ಸೀಸನ್ಗಳಲ್ಲಿ ಎಲ್ಲೆಲ್ಲೇ ಏನೇ ಬರ್ಲಿ, ಯಾವುದೇ ಒಂದು ರಿಯಾಲಿಟಿ ಶೋ ಅಲ್ಲೇ ಬರ್ಲಿ, ತಾರಮ್ಮ ಬಂದ್ರೆ ಅಲ್ಲಿ ಫನ್ ಇರುತ್ತೆ, ಇಲ್ಲ ಎಮೋಷನ್ ಇರುತ್ತೆ ವಿನಃ ಅಲ್ಲಿ ಯಾವುದೇ ಎಲಿಮಿನೇಷನ್ ಅವೆಲ್ಲ ಇರಲ್ಲ. ಅಲ್ಲಿ ಏನೋ ಮೋಸ್ಟ್ಲಿ ಅವರೇ ಅಗ್ರಿಮೆಂಟ್ ಮಾಡ್ಕೊ ಬಂದ್ಬಿಟ್ಟಿರ್ತಾರೆ ಏನೋ ಗೊತ್ತಿಲ್ಲ. ಸೊ ಅದೇ ತರನೇ ಆಗುತ್ತೆ ಯಾವಾಗ್ಲೂ ಕೂಡ. ಸೊ ಈ ಸರಿನೂ ಸಹ ತಾರಮ್ಮ ಬರ್ತಾರೆ ಒಳಗಡೆ, ಎಲ್ರಿಗೂ ಆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿಶ್ ಮಾಡ್ತಾರೆ, ಎಲ್ರ ಜೊತೆಲೂ ಒಳ್ಳೆ ಊಟ ಮಾಡ್ತಾರೆ. ಮತ್ತ ಅದಾದ್ಮೇಲೆ ಒಂದು ಆ ಒಂದು ಏನಪ್ಪಾ ಅಂದ್ರೆ ಒಂದು ಆಕ್ಟಿವಿಟಿ ತರ ನಡೆಸ್ತಾರೆ. ಏನಂತ ಅಂದ್ರೆ ಎಳ್ಳು ಬೆಲ್ಲ ತಿಂದು ಒಂದು ಸಿಹಿಯಾದ ಮಾತಾಡೋಣ ಅನ್ನೋದು ಒಂದು ನಮ್ಮ ಒಂದು ಈ ಹಬ್ಬದ ಒಂದು ಸಂದೇಶ ಆಗಿರುತ್ತೆ. ಸೊ ಹಾಗಾಗಿ ಏನ್ ಮಾಡ್ತಾರೆ, ನಿಮಗೆ ಯಾರಿಗಾರು ಸಾರಿ ಏನಾದ್ರು ಕೇಳ್ಬೇಕು ಅಂದ್ರೆ ಕೇಳಿ, ನೀವು ಮತ್ತೆ ಹೊರಗಡೆ ಹೋದ್ಮೇಲೆ ಅದನ್ನ ಕಂಟಿನ್ಯೂ ಮಾಡ್ಬೇಡಿ, ಒಳ್ಳೆ ಫ್ರೆಂಡ್ಸ್ ಆಗಿರಿ ಅಂತ ಹೇಳೋದಿಕ್ಕೆ ಒಂದು ಆ ಆಕ್ಟಿವಿಟಿನ ನಡೆಸ್ತಾರೆ. ಸೊ ಅದ್ರಲ್ಲಿ manju ಅವ್ರು ಬರ್ತಾರೆ. manju ಅವರು gowthamiಗೆನೆ ಕರೆದು ಬಿಡ್ತಾರೆ. ನನಗೆ ನಾನು gowthami ಬಗ್ಗೆನೇ ಅವ್ರು ಮಾತಾಡ್ಕೊಂಡ್ ಬರ್ತಾರೆ. ಅವ್ರು ಕೊಡ್ತಾ ಇದ್ದ ಪೀಠಿಕೆ ನೋಡಿದ್ರೆ ಇವ್ರು ಎಲ್ಲಿ ಎಲ್ಲಿಗೆ ಹೋಗ್ತಾ ಇದಾರೆ ಅನ್ನೋದೇ ನನ್ಗೆ ಅರ್ಥ ಆಗ್ಲಿಲ್ಲ ಫಸ್ಟ್. ಆದ್ರೆ ಅವ್ರು ಹೇಳೋದೇನಪ್ಪಾ ಅಂತ ಅಂದ್ರೆ ಅವ್ರು ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾ ಇದ್ರು. ಸೊ ಆ ಕೇರ್ನ ಅವನ್ನೆಲ್ಲಾನು ಗಮನಿಸ್ತಾ ನಾನು ಒಂದು ಮಾತು ಹೇಳ್ಬಿಟ್ಟೆ ಅವ್ರಿಗೆ, ನೀವು ಇದನ್ನೇನಾರು ಆಟಕ್ಕೋಸ್ಕರ ಮಾಡ್ತಾ ಇದೀರಾ ಅಂತ ಹೇಳ್ಬಿಟ್ಟೆ ನಾನು. ಸೊ ಅದ್ರಿಂದ ಅವ್ರು ಹರ್ಟ್ ಆಗಿರ್ಬೋದು, ಹಾಗೆ ಹೀಗೆ ಅಂತ ಹೇಳಿ ಅವ್ರು ಅದಕ್ಕೆ ಸಾರಿ ಕೇಳ್ತಾರೆ. ಮತ್ತೆ ನಮ್ ನಾವು ಇಷ್ಟೊಂದು ಕ್ಲೋಸ್ ಆಗಿರೋದೆಲ್ಲ ನೋಡಿ, ಆ ಒಂದು ಆರ್ಗ್ಯಾನಿಕ್ ಸ್ನೇಹ ಒಂದಿಂದ ನೋಡಿ ಅವ್ರ ಮನೆಯವ್ರಿಗೆ ಆಗಿರ್ಬೋದು, ನಮ್ಮ ಮನೆಯವ್ರಿಗೆ ಆಗಿರ್ಬೋದು, ಏನಾದ್ರು ಬೇಜಾರಾಗಿದ್ರೆ ಅವ್ರ ಫ್ಯಾಮಿಲಿಯವ್ರಿಗೂ ಸಹ ನಾನು ಸಾರಿ ಕೇಳ್ತೀನಿ ಅಂತ ಹೇಳ್ತಾರೆ ಅಲ್ಲಿ. ಸೊ ಹೆಂಗೆ ಅಂತ ಅಂದ್ರೆ ನನ್ ಭಾವನೆ ಏನಾಗಿತ್ತು ಅಂತ ಅಂದ್ರೆ, ಸೊ ಹೊರಗಡೆ ಹೋದ್ಮೇಲೆ ಅವ್ರ ಫ್ಯಾಮಿಲಿಯವ್ರುಗಳಿಗೆಲ್ಲ ಡ್ಯಾಮೇಜ್ ಆಗ್ಬಾರ್ದು, ಅವ್ರುಗಳು ಸಹ ಬೇರೆ ತರ ತಪ್ಪಾಗಿ ತಿಳ್ಕೊಬಾರ್ದು ಅಂತ ಹೇಳಿ ನಮ್ದು ಇದು ಒಂದು ಒಳ್ಳೆ ಸ್ನೇಹವಾಗಿತ್ತು ಅಂತ ಹೇಳೋದಿಕ್ಕೆ ಒಂದು ಅವಕಾಶ ಸಿಕ್ತು ಅಂತ ಒಂದು ಆ ವೇದಿಕೆನ ಯೂಸ್ ಮಾಡ್ಕೊಂಡ್ರು ಅಂತ ನನ್ಗನ್ನಿಸ್ತು. ಸೊ ಅದಾದ್ಮೇಲೆ manju ಅವರು ಇನ್ನೊಂದ್ ಹೆಸರು ಹೇಳಿ ಅನ್ನೋ ರೀತಿಲೇನೆ ತಾರಮ್ಮ ಅವರು ಇನ್ನೂ gowthami ಅವ್ರನ್ನ ಬಿಟ್ಟು ಇನ್ನೊಂದ್ ಹೆಸರು ಹೇಳಿ ಅಂದಾಗ ಅಲ್ಲಿ Mokshita ಅವ್ರು ಬರ್ತಾರೆ. ತಂಗಿ ತರ ಇದ್ರು, ನಾನು ತುಂಬಾ ಹರ್ಟ್ ಮಾಡಿದೀನಿ ಅಂತ ಹೇಳ್ತಾರೆ. ಸೊ ನಮ್ಗೆಲ್ಲ ಆಲ್ರೆಡಿ ಗೊತ್ತಿದೆ, ಇದು ಮುಗ್ದೇ ಮುಗಿದೆ ಇದ್ದಂತಹ ಜಗಳಗಳು ಇವಾಗ ಮುಗಿಯುವ ಟೈಮ್ ಬಂದಿದೆ ಅಂತ ನಮಗೂ ಗೊತ್ತಿದೆ. ಸೊ ಅದೆಲ್ಲ ಪ್ಯಾಚಪ್ ವರ್ಕ್ ಆಗುತ್ತೆ ಅಲ್ಲಿ. ಸೊ ಅಲ್ಲಿಗೆ manju, gowthami ಮತ್ತೆ Mokshita ಅವರು ಪ್ಯಾಚಪ್ ಆಗ್ತಾರೆ. ಅದೇ ತರ trivikram ಅವರು ಸಹ Mokshita ಅವ್ರಿಗೆ ಸಾರಿ ಕೇಳ್ತಾರೆ, ಹಾಗೂ ಭವ್ಯ ಅವ್ರಿಗೂ ಸಾರಿ ಕೇಳ್ತಾರೆ. ಅವರು ಲಾಸ್ಟ್ ಟೂ ಡೇಸ್ ಅಲ್ಲಿ ನಾನು ಸ್ವಲ್ಪ ಅವ್ರ ಜೊತೆ ಆ ಸ್ವಲ್ಪ ಅಗ್ರೆಸಿವ್ ಮಾತಾಡಿದೀನಿ ಅಂತ. ಸೊ ಇನ್ನು rajath ಅವ್ರು ಬಂದು ನಮ್ಮ ಧನರಾಜ್ ಅವ್ರಿಗೆ ಸಾರಿ ಕೇಳ್ತಾರೆ. ಧನರಾಜ್ ಅವರು ಭವ್ಯವ್ರು ಕೇಳಿದ್ರೆ ಭವ್ಯ ಅವರು manju ಅವ್ರ ಹತ್ರ ಸಾರಿ ಕೇಳಿ ಅವ್ರಿಗೆ ಎಳ್ಳುವೀರನ್ನ ಕೊಡ್ತಾರೆ. ಸೊ ಇವೆಲ್ಲ ನಡೀತವೆ ಎಲ್ಲ ಪ್ಯಾಚ್ ವರ್ಕು. ಸೊ ನೀವು ಒಂದನ್ನ ಇಲ್ಲಿ ಅಬ್ಸರ್ವ್ ಮಾಡ್ಬೇಕು ಆಸ್ ಎ ಆಡಿಯನ್ಸ್. ಇಲ್ಲಿ ನಾನ್ ನಿಮ್ಮನ್ನ ಪದೇ ಪದೇ ಹೇಳ್ತೀನಿ, ಈ ಈ ಆಟವನ್ನ, bigg boss ಆಟವನ್ನ ತುಂಬಾ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ ಅಂತ. ಕಾರಣ ಇಷ್ಟೇ, ನೀವು ಒಬ್ಬ ಯಾರಿಗೋ ಒಬ್ರು ಅಭಿಮಾನಿಯಾಗಿದ್ರೆ ಬೇರೆಯವ್ರನ್ನ ಹೇಟ್ ಮಾಡ್ತೀರಾ, ಹಾಗೂ ಅವ್ರಿಗೋಸ್ಕರ ನೀವು ತುಂಬಾ ಎಲ್ಲಾ ಕಡೆ ಹೋಗಿ ಕಾಮೆಂಟ್ ಅಲ್ಲಿ ಬೇರೆಯವ್ರ ಜೊತೆ ಎಲ್ಲ ಒಂದು ಕಮೆಂಟ್ ಅಲ್ಲಿ ವಾಗ್ವಾದಕ್ಕೆ ಇಳೀತೀರಾ ನೀವು. ಬಟ್ ಒಂದನ್ನ ಗಮನಿಸಿ ಆಸ್ ಎ ಆಡಿಯನ್ಸ್, ನಾನು ನಿಮ್ಗೆ ಹೇಳೋದೇನು ಅಂತ ಅಂದ್ರೆ, ನೋಡಿ ಅಲ್ಲಿ ಅವರೆಲ್ಲ ಪ್ಯಾಚಪ್ ಆದ್ರು ಇವಾಗ, ಆಯ್ತಾ. ಸಿ ಅವ್ರುಗಳಿಗೆ ಗೊತ್ತಿದೆ ಆಯ್ತಾ, ಇದು ಹನ್ನೊಂದನೇ ಸೀಸನ್ ನಡೀತಾ ಇರೋದು, bigg boss ಹೇಗ್ ನಡೆಯುತ್ತೆ ಅಂತ ಪ್ರತಿಯೊಬ್ರಿಗೂ ಗೊತ್ತಿದೆ, ಒಳಗಡೆ ಇರೋ ಕಂಟೆಸ್ಟೆಂಟ್ಸ್ಗಳಿಗೂ ಗೊತ್ತಿದೆ. ಅವ್ರು ಏನೇ ಕಿರ್ಚಾಡಿದ್ರು ಕೂಗಾಡಿದ್ರು ಸಹ ಅದನ್ನೆಲ್ಲ ಅಲ್ಲೇ ಬಿಟ್ಟಾಕ್ತಾರೆ. ಅವ್ರು ಯಾವ್ದನ್ನೂ ಕ್ಯಾರಿ ಮಾಡಲ್ಲ. ಅವ್ರು ಹೊರಗಡೆ ಬಂದ್ಮೇಲೆ ಅವ್ರ ಲೈಫ್ ನೋಡ್ಕೊಂಡು ಅವರೆಲ್ಲ ಹೋಗ್ತಾರೆ ಅಲ್ಲಿ. ನೀವು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನಾನು ಪದೇ ಪದೇ ಹೇಳ್ತೀನಿ, ದಯವಿಟ್ಟು ನೀವು ಓಟ್ ಹಾಕೋದಿಕ್ಕೂ ಹೋಗ್ಬೇಡಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಸಿ ಅವ್ರು ಇವತ್ತು ನೀವು ಪ್ಯಾಚ್ ಆಗಿದ್ ನೋಡಿ, ಪ್ಯಾಚಪ್ ಆಗಿದ್ರಲ್ಲ, ಸೊ ಜಸ್ಟ್ ಫೈವ್ ಮಿನಿಟ್ಸ್ ಅಲ್ಲಿ ನೋಡಿ ಎಲ್ಲಾ ಕೋಪಗಳನ್ನು ಮರ್ತು ಬಿಟ್ರು. ಅದೇ ತರ ನೀವು ಹೋಗಿ ಹಿಂದೆ ಅವ್ರ ಅವ್ರು ಪ್ಯಾಚಪ್ ಆಗ್ತಾ ಇರ್ಬೇಕಾದ್ರೆ ಅವ್ರ ಹಿಂದೆ ಮಾತಾಡಿದಂತಹ ವರ್ಡ್ಗಳನ್ನೆಲ್ಲ ನೀವು ಕೇಳಿಸ್ಕೊಂಬನ್ನಿ. ಈ ಜನ್ಮದಲ್ಲಿ ನಾನು ಮಾತಾಡ್ಸಲ್ಲ, ಇವನು ಇವನೇ ಆ ತರ ಈ ತರ ಅಂತೆಲ್ಲ ಕಿತ್ತಾಡಿರ್ತಾರೆ. ಆದ್ರೆ ಇವತ್ತು ನೋಡಿ ಜಸ್ಟ್ ಐದೇ ನಿಮಿಷಕ್ಕೆಲ್ಲ ಹೆಂಗ್ ಮಾತಾಡೋದ್ರು, ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ ಅವ್ರ ಉಳಿವಿಕೆಗೆ ಅವ್ರು ಮಾಡಿದ್ದಾರೆ, ಅವ್ರು ಕೊಟ್ಟಂತಹ ಪೇಮೆಂಟ್ಗೆ ಅವ್ರು ಏನೇನ್ ಮಾಡ್ಬೇಕು ಟಿ ಆರ್ ಪಿಗೋಸ್ಕರ ಅವನ್ನೆಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ನೀವು ಜಸ್ಟ್ ಆಡಿಯನ್ಸ್ ಆಗಿ ಅವ್ರು ನಿಮ್ಮನ್ನ ಹೇಗೆ ಎಂಟರ್ಟೈನ್ಮೆಂಟ್ ಮಾಡ್ತಿದಾರೋ ನೀವು ಎಂಟರ್ಟೈನ್ಮೆಂಟ್ ತಗೊಳ್ಳಿ ಅಷ್ಟೇ, ಅದನ್ನ ಬಿಟ್ಟು ಬೇರೆ ಏನೂ ಎಕ್ಸ್ಟ್ರಾ ಮಾಡಕ್ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ. ಈ ಆಕ್ಟಿವಿಟಿ ಆದ್ಮೇಲೆ ತಾರಮ್ಮ ಒಂದು ಡ್ಯಾನ್ಸ್ ನ ಮುಖಾಂತರನೂ ಸಹ ಎಂಟರ್ಟೈನ್ಮೆಂಟ್ ಮಾಡಿಸ್ತಾರೆ. ಅದ್ರಲ್ಲಿ manju ಮತ್ತೆ ಭವ್ಯ ಅವ್ರದ್ದು ಮತ್ತೆ rajath ಮತ್ತೆ gowthami ಅವರು, ಸೊ ಅವರಿಬ್ರು ಜೋಡಿ ಡ್ಯಾನ್ಸ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು, ಆಕ್ಚುಲಿ ಇಂಟ್ರೆಸ್ಟಿಂಗ್ ಆಗಿತ್ತು. ಅದೇ ತರ ನಮ್ಮ ಧನರಾಜ್ ಅವ್ರದ್ದು ಆ ಒಂದು ಸ್ವಲ್ಪ ಏನೋ ಒಂದು ಮಿಮಿಕ್ರಿ ಮಾಡ್ತಾರೆ ಅವ್ರನ್ನು, ಅದು ಓಕೆ ಓಕೆ ಅಂತ ಅನಿಸ್ತು. ಬಟ್ ನನಗೆ ನಾನು ಎಷ್ಟೋ ಸರಿ ಹೇಳ್ತೀನಿ, ಈ ತರ ಬಂದಾಗ ನೋಡಿ rajath ಅವ್ರು ಸ್ಪಾಂಟೇನಿಯಸ್ ಆಗಿ ಮಾಡಿದ್ರು, manju ಭವ್ಯ ಅವರು ಮಾಡಿದ್ರು. ನನ್ಗೆ ಈ ಇದೇ ಟೈಮ್ಗಳಲ್ಲಿ ನಾನು ಯಾವಾಗ್ಲೂ ಹೇಳೋದು, trivikram ಅವರಿಂದ ಯಾವುದೇ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಬರಲ್ಲ, ನಾವು ನೋಡೋದೇ ಇಲ್ಲ ವೀಟಿಲಿ. ಅವ್ರು ಮಾಡಿದ್ರು ಸಹ ನಮಗ್ ತೋರ್ಸಲ್ವೋ ಏನೋ ಗೊತ್ತಿಲ್ಲ, ನಾನ್ ನೋಡೇ ಇಲ್ಲ ಇದುವರೆಗೂ ಅಂತ ಇವತ್ತು ನನ್ಗನ್ನಿಸ್ತು. ಇನ್ನು ಇದೆಲ್ಲ ಆದ್ಮೇಲೆ ತಾರಮ್ಮ ಹೊರಗಡೆ ಹೋಗ್ತಾರೆ. ತಾರಮ್ಮ ಹೋದ್ಮೇಲೆ ಇವರೆಲ್ಲ ಪಾಪ ಮಲಗಿರ್ತಾರೆ. ಮಲಗಿದ್ದಾಗ ಇವರು ಬಿಗ್ ಬಾಸ್ ಅವರು ಎಲ್ರನ್ನೂ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳಿಸ್ತಾರೆ. ಒಂದು ದೊಡ್ಡ ಡ್ರಾಮಾನ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ. ನಾವು ಸೀರಿಯಸ್ ಆಗಿ ನೋಡ್ತಾ ಇದ್ದೆ. ಯಾಕೆ ಅಂತ ಅಂದ್ರೆ ಈ ಸರಿ ಸೀಸನ್ ಅಲ್ಲಿ ಆಲ್ರೆಡಿ ಎಷ್ಟೋ ವೀಕ್ಗಳು ನೋ ಎಲಿಮಿನೇಷನ್ ವೀಕ್ ಆಗ್ಬಿಟ್ಟಿದಾವೆ. ಸೊ ಹಾಗಾಗಿ ನನ್ಗೆ ಯಾವುದೇ ರೀತಿ ಕ್ಲೂ ಇರ್ಲಿಲ್ಲ, ಓಕೆ ಎಲಿಮಿನೇಟ್ ಆಗ್ತಾರೆ ಇವತ್ತು ಅಂತ ನಾನು ಕುತೂಹಲದಲ್ಲಿ ಕಾಯ್ತಾ ಇದ್ದೆ. ಸೊ ಹೊರಗಡೆ ಕರ್ಕೊಂಡ್ ಬಂದ ತಕ್ಷಣನೇ ಅವರು ಮೊದ್ಲೇ ಆಕ್ಚುಲಿ ಒಂದು ಆ, ಎಲ್ಲಾರ್ದು ಯಾರ್ಯಾರನ್ನ ನೀವು ಹೋಗ್ಬೇಕು ಅಂತ ಹೇಳ್ತೀರಾ ಅಂದಾಗ ಎಲ್ಲರೂ ಅವರು ಅವ್ರವ್ರ ಇಷ್ಟ ಬಂದವ್ರ ಹೆಸರು ತಗೊಳ್ತಾರೆ. ಅದು ಅಭ್ಯಾಸ ಆಗಿರುತ್ತೆ. manju ಹೆಸರುಗಳನ್ನ ಕೆಲವು ಜನ ತಗೊಂಡ್ರೆ gowthami ಹೆಸರುಗಳನ್ನ ತಗೋತಾರೆ, trivikram ಭವ್ಯ ಅವ್ರ ಹೆಸರು ಇರುತ್ತೆ ಅಲ್ಲಿ. ಸೊ ಅದೇನು ಅಂತ ಇಂಪಾರ್ಟೆಂಟ್ ಇರಲ್ಲ, ಎಲ್ಲರೂ ನಾಮಿನೇಟ್ ಆಗ್ಲೇಬೇಕಾಗಿರುತ್ತೆ. ಅಷ್ಟರಲ್ಲಿ ಬಿಗ್ ಬಾಸ್ ಅವರು ಡೋರ್ನ ಓಪನ್ ಮಾಡ್ತಾರೆ. ಮೈನ್ ಡೋರ್ನ ತೆಗೆದು ಬಿಟ್ಟು ಈ ಡೋರಿನ ಕ್ಲೋಸ್ ಮಾಡಲ್ಲ, ಈಗ ಹೊರಗಡೆಯಿಂದ ಒಬ್ರು ಹೋಗ್ತಾರೆ ಅಂತ ಹೇಳ್ತಾರೆ. ಸೊ ಆಗ ಒಬ್ಬೊಬ್ರನ್ನೇ ಹೊರಗಡೆ ಕ-, ಮುಂದೆ ಕರೆದು ಬಿಟ್ಟು ಫಸ್ಟ್ trivikram ಕರೀತಾರೆ. ಅವರಿಗೆ ಈ ಬಾಗಿಲಿನ ತೆರೆದಿರುವುದು ನಿಮಗಾಗಿ ಅಲ್ಲ ಅಂತ ಹೇಳ್ತಾರೆ. trivikram ವಾಪಸ್ ಹೋಗ್ತಾರೆ. ಅದೇ ರೀತಿ Mokshita ಬರ್ತಾರೆ ನೆಕ್ಸ್ಟ್, ಆಮೇಲೆ rajath ಅವ್ರು ಬರ್ತಾರೆ, ಆಮೇಲೆ manju ಅವ್ರು ಬರ್ತಾರೆ. ಸೊ ಇವ್ರಿಷ್ಟಿಗೂ ಸಹ ನಿಮ್ಗಾಗಲ್ಲ ಅಂತ ಹೇಳಿ ವಾಪಸ್ ಕಳಿಸ್ತಾರೆ. ಸೊ ಅಲ್ಲಿಗೆ ಕೊನೆಗೆ gowthami ಮತ್ತೆ ಭವ್ಯ ಅವರಿಬ್ರನ್ನು ಒಟ್ಟಿಗೆ ಕರೆಸಿ ನಿಲ್ಲಿಸ್ತಾರೆ ಮುಂದಕ್ಕೆ. ಸ್ವಲ್ಪ ಎಮೋಷನಲ್ ಡ್ರಾಮಾ, ಇಬ್ಬರನ್ನೂ ಕಣ್ಣೀರೆಲ್ಲ ಹಾಕಿಸ್ತಾರೆ. ಆಮೇಲೆ gowthamiನ ಸೇವ್ ಮಾಡೋ ತರ ಹೇಳ್ತಾರೆ. ಆಗ ಭವ್ಯ ಅವರು ಡಿಸೈಡ್ ಆಗಿರ್ತಾರೆ, ನಾನು ಹೋಗ್ತೀನಿ ಹೊರಗಡೆಗೆ ಅಂತ. ಆಬ್ವಿಯಸ್ಲಿ ನನಗೆ ಯಾವಾಗ gowthami ಸೇವ್ ಆದ್ರೋ ಅವಾಗ್ಲೇನೆ ನನಗೆ ಭವ್ಯ ಹೋಗಲ್ಲ ಅಂತ ನನ್ಗೆ ಅನಿಸ್ಬಿಡ್ತು ನನಗೆ. ಸೊ ಅಲ್ಲಿವರೆಗೂ ನನಗೆ ಆಕ್ಚುಲಿ ಇದು ಸೀರಿಯಸ್ ಆಗಿ ನಾಮಿನೇಷನ್ ಆಗುತ್ತೆ ಅನ್ಕೊಂಡೆ. ಯಾವಾಗ ಭವ್ಯ ಲಾಸ್ಟ್ ಉಳ್ಕೊಂಡ್ರೋ ಇದಾಗಲ್ಲ ಅಂತ ನನ್ಗೆ ಅನಿಸ್ತು. ಅದೇ ರೀತಿ ಭವ್ಯ ಅವರು ಹೋಗಲ್ಲ ಅಂತ ಹೇಳ್ಬಿಟ್ರು. ಸೊ ಆಮೇಲೆ ವಾಪಸ್ ಎಲ್ರನ್ನೂ ಹೊರಗಡೆ ಕಳಿಸ್ಬಿಟ್ಟು ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾಮಿನೇಷನ್ ಇರ್ಲಿಲ್ಲ, ಎಲಿಮಿನೇಟ್ ಮಾಡಿಲ್ಲ ಅಂತಾನೆ ಹೇಳ್ತಾರೆ ಅವರು. ಅದಾದ್ಮೇಲೆ ಅವ್ರು ಒಂದು ಮಾತನ್ನ ಹೇಳ್ತಾರೆ, ಮಿಡ್ ವೀಕ್ ಎಲಿಮಿನೇಷನ್ ಇದೆ, ಆ ಡೋರ್ ತೆಗ್ದಂಗೆ ಇರುತ್ತೆ, ಆ ಡೋರಲ್ಲಿ ಒಬ್ರು ಹೋಗೇ ಹೋಗ್ತಾರೆ ಅಂತ ಹೇಳಿದ್ದಾರೆ ಬಿಗ್ ಬಾಸ್. ನನ್ಗೇನ್ ಅನ್ಸ್ತು ಅಂತ ಅಂದ್ರೆ, ಆ ಬಿ ಈ ಎಲಿಮಿನೇಷನ್ ಪ್ರೋಸೆಸ್ ನ ಇಷ್ಟೊಂದು ಈ ಈ ಟೈಮಲ್ಲಿ ಇಲ್ಲಿವರೆಗೆ ಬಂದ್ಬಿಟ್ಟು ಇಷ್ಟು ದಿನ ಆದ್ಮೇಲೆ ಈ ತರ ಸ್ಪೂಫ್ ಮಾಡ್ಬೇಕಿತ್ತ, ಬೇರೆ ಕಂಟೆಂಟ್ ಸಿಗ್ಲಿಲ್ವಾ ಈ ಬಿಗ್ ಬಾಸ್ಗೆ ಅಂತ ನನಗನ್ನಿಸ್ತು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ವೀಕ್ ಎಷ್ಟು ಸರಿ ನೋ ಎಲಿಮಿನೇಷನ್ ವಾರಗಳಾಗೋಗಿದೆ. ಈ ತರ ಒಂದು ಚಿಕ್ಕ ಮಕ್ಳು ಆಟ ಆಡೋ ತರ ಆಟ ಆಡ್ಬಿಟ್ರು ಬಿಗ್ ಬಾಸ್ ಅಂತ ನನಗೆ ನಿಜವಾಗ್ಲೂ ಸಿಲ್ಸಿಲಿಯಾಗಿ ಆಡಿದ್ರು ಅಂತ ನನ್ಗನ್ನಿಸ್ತು.
ಬಟ್ ಆಮೇಲೆ ಏನ್ ಮಾಡ್ತಾರೆ, ಲಾಸ್ಟಿಗೆ ಪ್ರೋಮೋನು ಅವತ್ತೇ ಹಾಕ್ಬಿಟ್ಟಿರ್ತಾರೆ. ನಮ್ಗೆ ಪ್ರೋಮೋನು ಅಲ್ಲೇ ತೋರ್ಸಿದ್ರು, ಆಮೇಲೆ ನಾಳೆ ಏನ್ ಬರುತ್ತೆ ಅಂತ. ಸೊ ಅದ್ರಲ್ಲಿ ಏನಾಗಿದೆ ಅಂತ ಅಂದ್ರೆ, ಇವಾಗ ಧನರಾಜ್ ಅವರು ಆ ಕೊನೆ ಆಟ ಆಡಿದ್ರಲ್ಲ, ಅದನ್ನ ಮೋಸ ಮಾಡಿ ಆಟ ಆಡಿರೋ ತರ ತೋರ್ಸಿದ್ದಾರೆ. ಹಾಗಾಗಿ ಧನರಾಜ್ ಅವರು ನನ್ನನ್ನು ಸಹ ಇನ್ಕ್ಲೂಡ್ ಮಾಡ್ಕೊಳ್ಳಿ ಈ ಎಲಿಮಿನೇಷನ್ಗೆ ಅಂತ ಹೇಳಿರೋ ತರ ತೋರಿಸ್ತಾ ಇದ್ದಾರೆ. ನನಗೆ ಆನೆಸ್ಟ್ ಆಗಿ ಆ ಪ್ರೋಮೋ ನಡೆದಾಗ ಏನನ್ನಿಸ್ತು ಅಂತ ಅಂದ್ರೆ, ಒಂಥರ ಬಿಗ್ ಬಾಸ್ ಅವರು ಚೀಪ್ ಗಿಮಿಕ್ ಅನ್ನ ಮಾಡಿದ್ರು ಇಲ್ಲಿ ಅಂತ ನನಗನ್ನಿಸ್ತು ನಿಜವಾಗ್ಲೂ. ಕಾರಣ ಇಷ್ಟೇ, ಸಿ ಆ ಒಂದು ಏನು ಆರು ಆಟಗಳನ್ನ ಆಡ್ಸಿದ್ರಲ್ಲ, ಅದ್ರಲ್ಲಿ ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ನಾಲ್ಕನೇ ಆಟದಲ್ಲ ಮೂರನೇ ಆಟದಲ್ಲ trivikram ಅವರಿಂದ ಒಂದು ಸಣ್ಣ ತಪ್ಪಾಯ್ತು ಅಂತ ಹೇಳಿ ವಿನ್ ಆಗಿದಂತ trivikram ಅವ್ರನ್ನ ಮತ್ತೆ ಅದು ತಪ್ಪಾಗಿದೆ ಅಂತ ಹೇಳಿ ಮತ್ತೆ ಆಟ ಆಡಿಸ್ತಾರೆ ಎಲ್ರನ್ನೂ ಸೇರಿಸಿ. ಆಗ ಆ ಆಟದಲ್ಲಿ trivikram ಅವರು ಸೋತಿರ್ತಾರೆ, ಕೊನೆ ಪ್ಲೇಸ್ ಅಲ್ಲಿ ಬರ್ತಾರೆ. ಸೊ ಇದನ್ನ ಗಮನಿಸಿದಾಗ ನನಗೆ ಬಿಗ್ ಬಾಸ್ ಅವರು ಇನ್ಮೇಲೆ ಓ ಇವತ್ತು ನಡೆಯೋ ಎಲ್ಲಾ ಆಟಗಳನ್ನು ಸೀರಿಯಸ್ ಆಗಿ ಬಿಗ್ ಬಾಸ್ ಅವರು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಸೊ ಆಗಿದ್ಮೇಲೆ ಕೊನೆಯ ಆಟವನ್ನು ಇದೇ ತರ ಅಬ್ಸರ್ವ್ ಮಾಡ್ಬೇಕಿತ್ತಲ್ವಾ? ಅಲ್ಲೇ ನೀವು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಕೊಡ್ಬೋದಿತ್ತಲ್ಲ, ಇಲ್ಲ ಧನರಾಜ್ ಅವ್ರಿಗೆ ವಾರ್ನ್ ಮಾಡ್ಬೋದಿತ್ತು, ಇಲ್ಲ ಧನರಾಜ್ ಅವರು ಮಿರರ್ ಅಲ್ಲಿ ನೋಡಿದ್ದಾರೆ ಅಂತ ಗೊತ್ತಾದ್ಮೇಲೆ ಅದನ್ನ ಮತ್ತೆ ರೀಗೇಮ್ ಆಡಿಸ್ಬೋದಾಗಿತ್ತು. ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದ್ರು ಯಾರು ನೋಡ್ತಿರ್ಲಿಲ್ಲ ಅವಾಗ. ಸೊ ಇನ್ನೊಂದು ಅಬ್ಸರ್ವ್ ಮಾಡಿ ಆಯ್ತಾ, ನಾನು ಇನ್ನೊಂದನ್ನ ನಿಮ್ಗೆ ಗಮನಿಸಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಕೊಟ್ಟಂತ ಆಟ ಇತ್ತಲ್ಲ, ಅಲ್ಲಿ ಮಿರರ್ ಇಂದನೇ ನೋಡ್ಬೇಕು ಅಂತ ಏನಿಲ್ಲ ರೀ. ಅಲ್ಲಿಂದ ಸ್ವಲ್ಪ ಹಿಂಗೆ ಕಣ್ಣು, ನೀವು ಕಣ್ಣನ್ನ ಬ್ಯಾಲೆನ್ಸ್ ಮಾಡಿ ನೋಡಿದ್ರೆ ಆ ಕಡೆ ರೈಟ್ ಸೈಡ್ ಏನಿದೆ ಅಂತ ಈಸಿಯಾಗಿ ಕಾಣುತ್ತೆ. ಸ್ವಲ್ಪ ನನಗೆ ಅದಕ್ಕೆ ಬಿಗ್ ಬಾಸ್ ಅವರೇನೆ ಸ್ವಲ್ಪ ಎಡವಟ್ ಮಾಡಿದ್ರೇನೋ, ಸರಿಯಾದ ಒಂದು ರೀತಿಲಿ ಟಾಸ್ಕ್ ನ ಡಿಸೈನ್ ಮಾಡ್ಬೋದಾಗಿತ್ತು. ಸುಮ್ನೆ ಅವರೇ ತುಂಬಾ ಎಲ್ಲ ಗ್ರೇ ಏರಿಯಾಗಳನ್ನೆಲ್ಲ ಬಿಟ್ಬಿಟ್ಟು ಆ ಗ್ರೇ ಏರಿಯಾನ ಯೂಸ್ ಮಾಡ್ಕೊಂಡ್ರೆ ಇವಾಗ ನೀವು ಮೋಸ ಮಾಡಿದ್ರಿ ಅಂತ ಹೇಳೋದು ತಪ್ಪಾಗುತ್ತೆ. ಇಲ್ಲಿ ಆಕ್ಚುಲಿ ತಪ್ಪಾಗಿದೆ ಏನು ಅಂತ ಅಂದ್ರೆ, ಧನರಾಜ್ ಅವರು ಸ್ವಲ್ಪ ಮಿರರ್ ನೋಡ್ತಾ ಇರೋದ್ ಕಾಣುತ್ತೆ. ಅಷ್ಟೇ ಅಲ್ಲ, ಅವರು manju ಅವ್ರ ಹತ್ರ ಹೇಳ್ತಾರೆ, ನಾನು ಕನ್ನಡಿ ಅಲ್ಲಿ ಕಾಣ್ತಿತ್ತು ಅಂತಾನೆ ಹೇಳ್ತಾರೆ, ಅದನ್ನ ಗ್ರೇ ಏರಿಯಾ ಅಂತಾನು ಹೇಳ್ತಾರೆ. ಸಿ ಪಾಪ ಆನೆಸ್ಟ್ ಆಗಿ ಆ ವ್ಯಕ್ತಿ ಒಪ್ಕೊಳ್ತಾನೆ, ಇಲ್ಲ ಅಂತ ನಾನು ಹೇಳಲ್ಲ. ಸೊ ಅವಾಗ ಬಿಗ್ ಬಾಸ್ ಅವ್ರು ಕೇಳ್ಸಿರುತ್ತೆ ತಾನೆ, ಅದನ್ನ ಅವಾಗ್ಲೇನೆ ಅವರು ಮಾಡ್ಬೋದಾಗಿತ್ತಲ್ವಾ? ಅಂದ್ರೆ ಆ ಚ ಮೀನ್ ರೀಗೇಮ್ ನಡೆಸ್ಬೋದಾಗಿತ್ತಲ್ವಾ? ಸ್ಟ್ರಿಕ್ಟ್ ಆಗಿ ಒಂದ್ಸರಿ ಹೇಳ್ಬಿಟ್ಟಿದ್ರೆ ಸ್ಟ್ರಿಕ್ಟ್ ಆಗಿ ಎಲ್ಲರೂ ಆಟ ಆಡೋರು. ಸೊ ಅಲ್ಲಿ ಧನರಾಜ್ಗೂ ಸಹ ಮೋಸ ಆದಂಗಾಯ್ತು. ಅದ್ರ ಜೊತೆಗೆ ಈಗ ಧನರಾಜು ಡಿಸ್ಕ್ವಾಲಿಫೈ ಮಾಡಿದಾರಲ್ವಾ, ಮಾಡಿದ್ರೆ ಅಟ್ಲೀಸ್ಟ್ ಇವಾಗ ಇಬ್ಬರಿಗೆ ಬೆನಿಫಿಟ್ ಆಗ್ಬೇಕು. ಅದ್ರಲ್ಲಿ ಸೆಕೆಂಡ್ ಬಂದಂತಹ ತ್ರಿವಿಕ್ರಮ್ಗಾರು ಬೆನಿಫಿಟ್ ಆಗ್ಬೇಕು. ಇಲ್ಲ ಅಂತ ಅಂದ್ರೆ ಆ ಟಾಸ್ಕ್ ನೇ ಡಿಸ್ಕ್ವಾಲಿಫೈ ಮಾಡಿದ್ರೆ ಟೋಟಲ್ ಸ್ಕೋರ್ಗಳಲ್ಲಿ ಆ ಟಾಸ್ಕ್ ಗಿಂತ ಮುಂಚೆ ಹೈಯೆಸ್ಟ್ ಇದ್ದಿದ್ದು ಭವ್ಯ ಅವರು ಟೂ ತರ್ಟಿ ಏನೋ ಗೆದ್ದು ಆ ಟೂ ತರ್ಟಿ ಪಾಯಿಂಟ್ಸ್ ಇಟ್ಕೊಂಡು ಅವರು ಹೈಯೆಸ್ಟ್ ಇರ್ತಾರೆ, ಲೀಡಲ್ಲಿ ಇರ್ತಾರೆ. ಸೊ ಹಂಗಾಗಿ ಭವ್ಯ ಅವರಿಗಾದ್ರೂ ಏನಾದ್ರು ಬೆನಿಫಿಟ್ ಆಗುತ್ತಾ ನಿಜವಾಗ್ಲೂ ಗೊತ್ತಿಲ್ಲ. ಒಟ್ನಲ್ಲಿ ಇವ್ರಿಬ್ರಲ್ಲಿ ಯಾರಿಗಾರು ಒಂದು ರೀತಿಲಿ ಬೆನಿಫಿಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ, ತ್ರಿವಿಕ್ರಮ್ಗೆ ಇಲ್ಲ ಭವ್ಯಗೆ ಅಂತ. ಇಲ್ಲ ಯಾವ ತರ ಬೇರೆ ತರ ಟ್ವಿಸ್ಟ್ ಅಂಡ್ ಟರ್ನ್ಸ್ ಕೊಡ್ತಾರೋ ಗೊತ್ತಿಲ್ಲ ಬಿಗ್ ಬಾಸ್ ಅವರು. ಯಾಕೆ ಅಂತ ಅಂದ್ರೆ ಈ ವಿಷಯನ ನಾ ಇಲ್ಲಿ ಇವತ್ತಿನವರೆಗೂ ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ ಅಂದ್ರೆ ಏನು ಕಂಟೆಂಟ್ ಇಲ್ದಿರೋದ್ರಿಂದ ಈ ವಿಷಯನ ಡಿಸ್ಕಸ್ ಮಾಡೋದಕ್ಕೇನೆ ಒಂದು ಪ್ರೋಮೋ ಆಗಿ ಬಳಸ್ಕೊಂಡು ಅದ್ರ ಬಗ್ಗೆನೂ ಆಡಿಯನ್ಸ್ಗೆ ಒಂದ್ ದಿನ ಆದ್ಮೇಲೆ ಇಂಟ್ರೆಸ್ಟಿಂಗ್ ತರುವಂತ ಪ್ಲಾನ್ ಮಾಡಿದ್ದಾರೆ ಅಂತ ಅಂದ್ರೆ, ಇದ್ರಿಂದ ತ್ರಿವಿಕ್ರಮ್ಗೋ ಇಲ್ಲೋ ಭವ್ಯಂಗೆ ಬೆನಿಫಿಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಿಗ್ ಬಾಸ್ ಟಿ ಆರ್ ಪಿಗಂತೂ ಬೆನಿಫಿಟ್ ಆಗೋಕ್ಕೋಸ್ಕರ ಈ ಟಾಸ್ಕ್ ನ ಯೂಸ್ ಮಾಡ್ಕೊಂಡ್ರು ಅಂತ ನನ್ಗನ್ನಿಸ್ತು. ನಿಮ್ಗೆ ಏನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ನಾಳೆ ಏನಾಗುತ್ತೆ ಅಂತ ಕುತೂಹಲ ನನಗೂ ಇದೆ. ನಾಳೆ ಮತ್ತೆ ಸಿಗೋಣ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Thank you.